Good morning guys. Good morning Yadveer. So ಇವತ್ತು ನಾವು ಏಕ್ವೀರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಆ್ಯಕ್ಚುಲಿ ಆನ್ the way.
ನಾವು ನಾಷ್ಟಾ ಮಾಡಕ್ ಬಂದೇವ್ರಿ ಈಗ. ನಮ್ಮ ಮಗ ನೋಡ್ರಿ ಹೆಂಗ್ ಇಬ್ರು ಆಟ ಆಡತ್ತಾರ. ನಡಿ, ನಾಷ್ಟಕ್ಕೆ ರೆಡಿ ಆಯ್ತು. ಇನ್ನು ಹೋಗೋಣ, ನಾಷ್ಟ ಮಾಡೋಣ. ಲೋನಾವಲಕ್ಕೆ ಹೋಗೋ ರೋಡ್ನ್ಯಾಗ ಒಂದು ಏಕ್ವೀರಾ ದೇವಿ ಅಂತಂದು ಒಂದು ದೇವಸ್ಥಾನ ಐತ್ರಿ. ಭಾಳ ಚಂದ ಐತಿ ಅಂತ ನೋಡಾಕ. ನಾವು ಫಸ್ಟ್ ಟೈಮ್ ಹೊಂಟೇವಿ. ಪುನಾ ಒಳಗೆ ಇರೋ, ಪುನಾ ಕಡೆ ಇರುವಂಥದ್ದು ಇದು. ಇಲ್ಲೆಲ್ಲ ಗ್ರೀನ್ ಗ್ರೀನ್ ಚಲೋ ಅನ್ಸಕತ್ತೈತೆ, ಅದಕ್ಕೆ ಇದೊಂದು ಸ್ವಲ್ಪ ತೋರ್ಸಾತೀನಿ ನಿಮ್ಗೆ. ನೆಕ್ಸ್ಟ್ ದೇವಸ್ಥಾನದಾಗ ಸಿಗ್ತೇನೆ, ಬರ್ರಿ ನೋಡೋಣ. ಇಲ್ಲಿ ಏನೇನು ಹೋಗ್ತೈತೆ ಅಂತ ತೋರಿಸ್ತಿರ್ತೇನೆ ನಿಮ್ಗೆ.
ಆ್ಯಕ್ಚುಲಿ ಇದು ಪಾರ್ಕಿಂಗ್, ಇದು ಎಂಟ್ರೆನ್ಸ್.
ನಾವು ಏಕ್ವೀರ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಪಾರ್ಕಿಂಗ್ನಲ್ಲಿ ಕಾರ್ ನಿಂದ್ರಿಸಿ ಆಟೋ ಮಾಡಿಕೊಂಡು ಮೇಲೆ ಬಂದಿವ್ರಿ. ಮೇಲೆ ಬಂದಮೇಲೆ ಇಲ್ಲಿ ಸ್ಟೆಪ್ ಇರ್ತವು, ಒಂದು 250 300ವರೆಗೂ ಇರ್ತವು. ನಾವು ಅಲ್ಲಿಂದ ಇಲ್ಲಿ ದೇವ್ರ ಸಾಮಾನು ಸಿಗ್ತವು. ನಾವು ಇಲ್ಲಿಂದ ತೊಗೊಳಿಲ್ಲ, ಮುಂದೆ ತೊಗೊಂಡ್ವಿ. ಯಾಕಂದ್ರೆ ನಮ್ಗೆ ಇಲ್ಲಿ ಹತ್ತಕ್ಕೆ ಕಷ್ಟ ಆಗಾಕತ್ತಿತ್ತು. ಮುಂದೆ ತೊಗೊಂಡ್ರಾತಂತಂದು ಮುಂದೆ ತೊಗೊಂಡ್ವಿ, ಮುಂದೆ ತೊಗೋತೀವಿ. ನೆಕ್ಸ್ಟ್ ಈ ದೇವಿ ಬಗ್ಗೆ ಹೇಳ್ಬೇಕಂದ್ರೆ ಏಕ್ವೀರದು ಎರಡು ಹೆಸರು ಏನಂದ್ರೆ, ಒಂದು ಅಂಬೆಮಾಯಿ, ಒಂದು ಭವಾನಿ ದೇವಿ. ಕಾರ್ಲಾ ಗುಹೆಗಳ ಹತ್ತಿರ ಈ ದೇವಿ ನೆಲೆಸಿದ್ದು. ಇದು ಒಂದು ದೇವಿದು 51ನೇ ಶಕ್ತಿಪೀಠದೊಳಗೆ ಇದು ಒಂದು ಶಕ್ತಿಪೀಠ.
हे पुढे घेऊया, पुढे घेऊया म्हटलं ते ओटी. हा, बरं केलं.
ಬರ್ರಿ, ಈಗ ನಾವು ದೇವರಿಗೆ ಉಡಿ ತುಂಬ ಸಾಮಾನದು ತಗೊಳ್ಳೋಣ. ತಗೊಂಡು ದೇವರಿಗೆ ಪೂಜೆ ಮಾಡಿಸ್ಕೊಂಬರಕ್ಕೆ ಹೋಗೋಣ. ಬರ್ರಿ ನೋಡೋಣ, ಮುಂದೆ ಏನೇನೈತೆ ಅಂತ ತೋರಿಸ್ತೀನಿ.
नहीं, 20 रुपये कम किया ओटी में, टेढ़े में नहीं। 200, एक 180 इसका हुआ और उसका 100।
ये वहाँ से छोड़ते हैं क्या? वो बुट्टी वहाँ से रखते हैं।
हाँ चलो, नहीं नहीं, ये आते समय लेके आना चाहिए।
ಇದ ನೋಡ್ರಿ ಕಾರ್ಲಾ ಗುಹೆಗಳು. ಇದ್ರ ಒಳಗಡೆ ಹೋಗಕ್ಕೆ ದಾರಿ ಐತಿ. ಇಲ್ಲಿ ಒಳಗಡೆ ಹೋಗಕ್ಕೆ 25 ರುಪೀಸ್ ಚೀಟಿ ಇರ್ತೈತಿ, ಚೀಟಿ ತಗೋಬೇಕು. ಆಮೇಲೆ ನಾವು ಇಲ್ಲಿ ದೇವ್ರ ದರ್ಶನಕ್ಕೆ ಹೋಗ್ಬೇಕಂದ್ರೆ ಫುಲ್ ಕ್ಯೂ ಇತ್ತು, ಭಾಳ ದೊಡ್ಡ ಕ್ಯೂ ಇತ್ತು. ಹಾಗಾಗಿ ನಾವು ಇಲ್ಲಿ ಒಬ್ರಿಗೆ 250 ರುಪೀಸ್ ಅಂತಂದು ನಾವು ಚೀಟಿ ತೊಗೊಂಡ್ವಿ. ಚೀಟಿ ತೊಗೊಂಡು ನಾವು ದೇವಸ್ಥಾನಕ್ಕೆ ದರ್ಶನ ಮಾಡಕ್ಕೆ ಹೋದ್ವಿ. ಆಮೇಲೆ ಆ ಗುಹೆಗೆ ಹೋಗೋಣ ಬರ್ರಿ. ಇಲ್ಲಿ ಮೊಬೈಲ್ ಅಲೌ ಇಲ್ಲ ಅಂತ ಹೇಳಿದರು. ಆದ್ರೆ ನಾನು ನಿಮಗೂ ಒಂದು ಸ್ವಲ್ಪ ದೇವಿ ಮುಖ ಕಾಣಿಸ್ಲಿ ಅಂತ ಪ್ರಯತ್ನ ಪಟ್ಟೆ. ಒಂಚೂರು ಕಾಣಿಸಿತು.
ಫೋಟೋ ಹೊಡಿತೀನಿ ಬರ್ರಿ ನಿಂದ್ರ.
ಆ್ಯಕ್ಚುಲಿ ಕಾರ್ಲಾ ಕೇವ್ಸಿಗೆ ಬಂದಿದ್ವಿ. ಸೊ ಜಸ್ಟ್ ನೀವು ನೋಡಿ ಫ್ರಂಟ್ ವ್ಯೂ, ಇದು ಒನ್ ಆಫ್ the best ಅಂತ ಹೇಳ್ಬೋದು ನಾವು ಆ್ಯಕ್ಚುಲಿ. ಆಕೃತಿಗಳು,
ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಮಳೆ ಫುಲ್ ಜೋರು ಬಂದ್ಬಿಡ್ತು. ನಾವೆಲ್ಲರೂ ತೋರಿಸ್ಕೊಂಡ್ಬಿಟ್ವಿ. ಪಾಪ ನನ್ನ ಮಗನ ತೋರಿಸ್ಕೊಂಡು ಬಿಟ್ಟ ನೋಡ್ರಿ, ಪಾಪ ಹೆಂಗೆ ಅಡ್ಡಾಡತ್ತಾನ ನೋಡ್ರಿ ಅವ. ನಾವು ಛತ್ರಿ ತೊಗೊಂಡು ಹೋಗಿದ್ವಿ, ಕಾರ್ ಒಳಗೆ ಬಿಟ್ಟು ಬಂದ್ಬಿಟ್ಟಿವಿ.
ಮ್ಯಾಗಿನ ಪೂರಾ ಕಟ್ಗಿದ್ ನೋಡೋದು, ಪೂರಾ ಕಟ್ಗಿದ. ಹಿಂಗೆ ಒಳಗೆ ಹೋಗ್ಬೇಕು ನಾವು ಆ್ಯಕ್ಚುಲಿ ಮ್ಯಾಗ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.